Hello friends, welcome to my YouTube channel Lachu's Parapancha. ಎಲ್ಲರೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ಈ ಒಂದು ಸ್ಯಾರಿ ಬಗ್ಗೆ ನನಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ ಪ್ರೀವಿಯಸ್ ವ್ಲಾಗಲ್ಲಿ, ಎಲ್ಲಿ ತೊಗೊಂಡೆ, ಎಷ್ಟು ರೂಪಾಯಿ ಅಂತ. ಸೊ ಈ ಸರಿ ನನ್ನ ಮದುವೆ ಸೀರೆ ಫ್ರೆಂಡ್ಸ್, ನಾನು ತೊಗೊಂಡಿದ್ದು ಒಂದು ತ್ರೀ ತೌಸಂಡ್ ಚೇಂಜ್ ಇರಬೇಕು ಅನಿಸುತ್ತೆ, ಕೋರಮಂಗಲ ಆಡ್ಗೋಡಿಲಿ ಅನುಗ್ರಹ ಶಾಪ್ ಅಂತ ಅಲ್ಲಿ. ಆ್ಯಂಡ್ ಇವಾಗಲೂ ಸಹ ನೀವು ಈ ಸೀರೆನ ತೋರಿಸಿದ್ರೆ I guess ನಿಮಗೆ ಸಿಗುತ್ತೆ ಅಂತ ಅನ್ಕೋತೀನಿ. ನಂಗೆ ಗೊತ್ತಿಲ್ಲ, ಇಲ್ಲಾಂದರೆ ಅವರೇ ತರಿಸ್ಕೊಡ್ತಾರೆ ಆರ್ಡರ್ ಮಾಡಿದ್ರೆ. So yes, coming back friends, ಈ ಒಂದು ವ್ಲಾಗ್ ನೆನ್ನೆ ನಾನು ಇಲ್ಲಿಗೆ ಮುಗಿಸಿದ್ದೆ. ಇವಾಗ ಮತ್ತೆ ಇಲ್ಲಿಂದಾನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ ನ್ಯಾಚುರಲ್ ರಾ ಆಗಿ ನಾನು ವ್ಲಾಗ್ನ ಮಾಡೋದು, ಯಾವುದು ಜಾಸ್ತಿ ಫಿಲ್ಟರ್ ಪಿಲ್ಟರ್ ಏನೂ ಹಾಕಿಲ್ಲ. ಹೇಗಿದೆ ಹಾಗೆ ನಿಮಗೆ ಅಲ್ಲಿ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. I really hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆ್ಯಂಡ್ ತುಂಬ ಜನ ಕಂಪ್ಲೇಂಟ್ ಸಹ ಮಾಡ್ತಾಯಿದ್ರಿ, ಯಾಕೆ ಇಷ್ಟು ದಿವಸ ವ್ಲಾಗ್ ಮಾಡಿಲ್ಲ ಹಾಗೆ ಹೀಗೆ ಅಂತ. ಸೊ ಅಕ್ಕ ನಿಮಗೆ ಆಲ್ರೆಡಿ ಒಂದು ವ್ಲಾಗಲ್ಲಿ ಅಪ್ಡೇಟ್ ಕೊಟ್ಟಿದ್ದಾಳೆ, ಹೆಲ್ತ್ ಇಶ್ಯೂಸ್ ಎಲ್ಲ ಆಗಿತ್ತು, ಒಂದು ಅದಕ್ಕೆ ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಬಟ್ ಇನ್ಮೇಲಿಂದ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಎಲ್ಲ ನಮ್ಮಮ್ಮ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅಂಕಲ್ಗೆ, ಲೈಕ್ ಎರಡು ನಿಮಿಷ ಮಗುನ ನೋಡ್ಕೊಳ್ಳಿ, ನಾವು ಫೋಟೋ ತೆಗ್ಸ್ಕೊಂಡು ಬರ್ತೀವಿ ಅಂತ. ಅಲ್ಲಿ ಜಿಂಕಿ ಹಾಗೂ ಲಡ್ಡುಮ ಇಬ್ಬರು ಮಲಗಿದ್ರು. ಸೊ ಅದಕ್ಕೆ ಒಂದು ಎರಡು ನಿಮಿಷ ಅಲ್ಲಿ ಆ ಕಡೆ ನೋಡ್ಕೊಳ್ಳಿ ಅಂತ.
ಅಂಕಲ್ ಎರಡು ನಿಮಿಷ ಅಲ್ಲಿ.
ಪಾಪ ಅಕ್ಕ, ಪಾಪು ಬಾಮ್ಮ ಇಲ್ಲಿ, ಚಿನಿ ಪಾಪು, ಚಿನಿ ಪಾಪು ಬಾರೆ ಇಲ್ಲಿ, ಚಿನಿ ಪಾಪು ಬಾ, ಓಡ್ ಬಾಮ್ಮ ಇಲ್ಲಿ, ಬಾಮ್ಮ ಇಲ್ಲಿ,
ಪಾಪು ಬಾಯ್ಲಿ, ಪಾಪು ಪಾಪು ಬಾಯ್ ಪಾಪು ಪಾಪು ಸರಿ ಪಾಪು
ಪಾಪು ಬಾ ಇಲ್ಲಿ.
ಏನಾಗುತ್ತೆ ಒಳ್ಳೆ.
ಅಕ್ಕ ಇನ್ನೊಂದು ಪಾಪು ಬರ್ತಾವಳು.
ಏನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ.
ಹಾಂ, ವೆರಿ ಗುಡ್, ವೆರಿ ಗುಡ್.
ಚಿನಿ ಪಾಪು,
ಒಳ್ಳೆ ಮಗ, ಒಳ್ಳೆ ಮಗ ನಮ್ಮ.
ಚಿನಿ ಪಾಪು,
ಕರಿ ಕರಿ ಪಾಪು ಬಾಯಲ್ಲಿ ತಮ್ಮ ತಮ್ಮ ತಮ್ಮ.
ಚಿನಿ ಪಾಪು ಬಾಮ್ಮ ಇಲ್ಲಿ, ಬಂದ್ಲು ಬಂದ್ಲು ಚಿನಿ ಪಾಪ ಬಂದ್ಲು, ಚಿನಿ ಪಾಪು ಬಾ.
ಏಯ್.
ಎಂಗೇಜ್ಮೆಂಟ್ ಎಲ್ಲ ಆಯಿತು ಫ್ರೆಂಡ್ಸ್, ಆ್ಯಂಡ್ ನಮ್ಮದು ಊಟ ಕೂಡ ಆಯಿತು. ಬಟ್ ಲಡ್ಡು ಮಾಗೆ ಬೆಳಗ್ಗೆ ಸರಿ ತಿನ್ಸೋದಷ್ಟೇ, ಮಧ್ಯಾಹ್ನ ಏನೂ ತಿನ್ಸಿರ್ಲಿಲ್ಲ. ಸೊ ಮಧ್ಯಾಹ್ನ ಮತ್ತೆ ಸರಿ ಏನು ಬೇಡ, ಕಿಚಡಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕಿಚಡಿ ಅಲ್ಲಿ ಹೋಗಿ ಅಂದರೆ ಸ್ವಲ್ಪ ಹೆಂಗೆ ಮಾಡೋದು ಅಂತ ಅಂದ್ಕೊಂಡು ಸರಿ ಆಯಿತು ಇಡ್ಲಿ ತಿನ್ಸೋಣ ಅಂದ್ಕೊಂಡು ಇಡ್ಲಿ ಹಾಗೂ ಸ ಲೈಕ್ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸ್ವಲ್ಪ ಸ್ವಲ್ಪ ತುತ್ತನ್ನ ಕೊಡ್ತಾಯಿದ್ದೀನಿ. ಸೊ ಸಮ್ಟೈಮ್ಸ್ ಈ ಥರ ತಿಂತಾನೆ, ಅವನೇನು ಹಠ ಮಾಡಲ್ಲ. ಇಡ್ಲಿ ಆಗಿರಲಿ ದೋಸೆ ಆಗಿರಲಿ ಎಲ್ಲ ನೀರಲ್ಲಿ ಸ್ವಲ್ಪ ಹೆಜ್ಬಿಟ್ಟು ಈ ಥರ ತಿನ್ಸಿದ್ರೆ ಸಾಫ್ಟಾಗಿ ತಿನ್ಕೋತಾನೆ. ಸೊ ಇದೇ ಒಂಥರ ಖುಷಿ. ಆ್ಯಂಡ್ ಸಮ್ಟೈಮ್ಸ್ ಬನಾನ ಆಗಿರಲಿ, ಪಪ್ಪಾಯ, ಈ ಥರ ಫ್ರೂಟು ತಿನ್ನಿಸ್ತೀನಿ. ಸೊ ತುಂಬ ಜನ ನಂಗೆ ಕೇಳ್ತಾ ಇದ್ದೀರಾ ಫುಡ್ ರುಟೀನ್ ತೋರಿಸಿ, ಏನು ತಿಂತೀರ ಏನು ತಿನ್ನಿಸ್ತೀರಾ ಮಗುಗೆ ಅಂತ. ಸೊ ಇದೇ ಥರ ನಾರ್ಮಲಾಗಿ ಎಲ್ಲ ಏನು ತಿನ್ನಿಸ್ತಾರೆ ಅದನ್ನೇ ತಿನ್ನಿಸೋದು. ಬಟ್ ಹೌದು, ಫುಡ್ ರುಟೀನು ನಾನು ಶೂಟ್ ಎಷ್ಟು ಸತಿ ಶೂಟ್ ಮಾಡಿದ್ದೀನಿ ಗೊತ್ತಾ, ಬಟ್ ಅರ್ಧ ಅರ್ಧ ಅರ್ಧಕ್ಕೆ ಅದು ನಿಂತೋಗುತ್ತೆ. Because sometimes ಏನಪ್ಪ ಅಂದರೆ ಲಡ್ಡುಮ ಕೋಆಪ್ರೇಟೇ ಮಾಗ ಮಾಡಲ್ಲ. ಶೂಟೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ, ಅಥವಾ ಅವ್ನಿಗೆ ತಿನ್ಸೋಕೆ ಲೇಟ್ ಆಗುತ್ತೆ. ಅದೇ ಇದರಲ್ಲಿ ನನಗೆ ಸ್ವಲ್ಪ ಹಿಂಸೆ ಆಗ್ತಾಯಿದೆ. But I am really sorry.
Hello friends.
Okay friends, so ಊಟ ಎಲ್ಲ ಆಯಿತು. ಎಂಗೇಜ್ಮೆಂಟ್ ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ಸೊ ಆಲ್ ಎಲ್ಲರದ್ದು ಲೈಕ್ ಊಟ ಆಗಿ ಆಗಿ ಸೊ ಅವ್ರವ್ರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಗಂಡು ಹೆಣ್ಣು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು.
ತುಂಬ ಖುಷಿ ಆಯಿತು. ಆ್ಯಂಡ್ ಊಟ ಮಾತ್ರ ಸಖತ್ತಾಗಿತ್ತು, ತುಂಬ ಯಮ್ಮಿ ಯಮ್ಮಿ ಟೇಸ್ಟಿಯಾಗಿತ್ತು. ಸೊ ಅಷ್ಟೇ, ಇನ್ನೇನು ಇವಾಗ ನಾವು ಹೊರಡಬೇಕು. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಲಡುಮಾಗೆ ಡೈಪರ್ ಚೇಂಜ್ ಟೈಮು. ಸೊ ತುಂಬ ಟೈಮ್ ಆಯಿತು ಬೆಳಗ್ಗೆ ಹಾಕಿದ್ದು ಬಟ್ಟೆಗಳೆಲ್ಲ.
ಏನದು?
ಸೊ ಅದಕ್ಕೆ ಇವಾಗ ಚೇಂಜ್ ಮಾಡೋಣ ಅಂತ ಬಂದಿದ್ದೀವಿ. ಲಡ್ಡು ಮಗಳು ತುಂಬಾ ನಮ್ಮ ತುಂಬಾ ಪೇಷನ್ಸ್ ಆಗಿ ಕೋಆಪ್ರೇಟ್ ಮಾಡ್ತಾ ಇದ್ದ. ಆ್ಯಂಡ್ ಅರುಣ್ ಅವರೇ, ಹೆಂಗೆ ಕಾಣಿಸ್ತಾ ಇದ್ದೆ ನಾನು?
ಹ್ಞೂ ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಜ ಹೇಳಿ,
ನಿಜವೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಸೀರೆ ಯಾವಾಗ ತಂದಿದ್ದು ನೆನಪಾಯ್ತಾ?
ಹ್ಞೂ
ಯಾವಾಗ ಹೇಳಿ? ನಾನು ಯಾವಾಗ ಈ ಸೀರೆ ಹಾಕೊಂಡಿದ್ದೆ ಹೇಳಿ?
ಅದೇ ಮದುವೆ ಚೌಟ್ರಿಗೆ ಬಂದಾಗ ಅವಾಗ ಹಾಕೊಂಡಿದ್ದು, ಇವಾಗ ಹಾಕೊಂತ ಇರೋದು.
ಹ್ಞೂ ನೀವೆಲ್ಲರೂ ಕರ್ಕೊಂಡು ಹೋಗಿದ್ದೀರಾ ನನಗೆ?
ಸೊ ಬೇಸಿಕಲಿ ಹೆಂಗಂದ್ರೆ ಒಂದು ರೇಷ್ಮೆ ಸೀರೆ ಟೂ ಟೈಮ್ಸ್ ಮೇಲೆ ಹಾಕೊಳಲ್ಲ ಲಕ್ಷ್ಮಿ ಅವರು.
ಹಾಂ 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 ಹಂಗೇನಿಲ್ಲ ಫ್ರೆಂಡ್ಸ್, ಆ ಥರ ಏನಿಲ್ಲ. ಬಟ್ ಎಲ್ಲೂ ಫಂಕ್ಷನ್ ಜಾಸ್ತಿ ಏನು ಅಟೆಂಡ್ ಮಾಡೇ ಇಲ್ವಲ್ಲ, ಸೊ ಅದಕ್ಕೆ ಇವತ್ತು ಹಾಕೊಂಡೆ.
ಹ್ಞೂ
ಆ್ಯಂಡ್ ಇನ್ನೇನು ಇವಾಗ ನಾವು ಸಹ ಹೊರಡ್ತೀವಿ. ಮೋಸ್ಟ್ಲಿ ನಾವು ಕೂಡ ಇವಾಗ ಅಕ್ಕ ಮನೆಗೆ ಹೋಗ್ತೀವಿ ಅನ್ಸುತ್ತೆ ಅಲ್ವಾ? ಅಕ್ಕ ಮನೆಗೆ ಹೋಗ್ತೀವಾ
ಮೋಸ್ಟ್ಲಿ ಇಲ್ಲ,
ಇಲ್ವಾ ಗೊತ್ತಿಲ್ಲ. ಅಕ್ಕ ಮನೆ, because ಇಲ್ಲಿಂದ ಅಕ್ಕ ಅವ್ರ ಮನೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಅನ್ಸುತ್ತೆ, ಒಂದೇ ಒಂದು ಕಿಲೋಮೀಟ್ರು.
ಒಂದು ಕಿಲೋಮೀಟ್ರ್ ಅಂತ.
ಸೊ ಹೋದರೆ ಹೋಗ್ತೀವಿ, ಇಲ್ಲಾಂತಂದರೆ ಡೈರೆಕ್ಟ್ ನಮ್ಮ ಮನೆಗೆ, ನಮ್ಮ ಬೆಂಗಳೂರಿಗೆ ಬರ್ತೀವಿ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡುಗ್ಗು ಫೋನ್ ಮಾಡ್ತಿದ್ರ ನೀವು?
ಅಮ್ಮ ಮಾಡೋದು ಕೆಲಸ ಅಪ್ಪ ಮಾಡ್ತಾ ಇದ್ದಾರೆ.
ಮಾಡ್ಲಿ ಬಿಡಿ, ಏನೂ ಆಗಲ್ಲ.
ಹೌದಾ? ಹಂಗಾರೆ ಅಮ್ಮ ಕಾರ್ ಓಡಿಸುತ್ತೆ ಇವಾಗ.
ಹೌದು ಆಯ್ತು, ಅಪ್ಪ ಕಾರ್ ಓಡಿಸುತ್ತೆ ಅಮ್ಮ. ರೀ ಕೊಡ್ತೀರಾ ಕಾರ್ಕಿ?
ಇಲ್ಲ ಇಲ್ಲ, ಅಪ್ಪ ಕಾರ್ ತಗೊಳ್ಳಿ ಫಸ್ಟ್, ಅವ್ರ ಅಪ್ಪ ಅದು ಅಂಕಲ್ದು.
ಹಾ ಹಾ ಹಾ, ಎಷ್ಟು ಗೊತ್ತಾ ಗಾಡಿ ಓಡಿಸ್ಬೇಕಾದ್ರೆ ನಮ್ಮಪ್ಪನ್ ತಗೋಬೇಕಂತೆ. ನೋಡಿ ಫ್ರೆಂಡ್ಸ್, ಇವ್ರದ್ದು ರಿಯಲ್ ಫೇಸ್ ಇದೇನೆ.
ಯಾ
ರೀ ನಾನು ಡ್ರೈವಿಂಗ್ ಕಲ್ತ್ಕೋಬೇಕು ರೀ,
ಕಲ್ತು ಯಾರು ಬೇಡ ಅಂದರು?
ನೀವೇ ಹೇಳ್ಕೊಡಿ, ಕ್ರೆಟಾದಲ್ಲಿ ಹೇಳ್ಕೊಡಿ.
ಸರಿ, ಸ್ವಿಫ್ಟಲ್ಲಿ ಹೇಳ್ಕೊಡ್ತೀನಿ.
ಇಲ್ಲ, ನಂಗೆ ಈ ಗಾಡಿ ಬೇಕು, ಈ ಗಾಡಿ.
ಯಾವುದು ಈಗ?
ಫ್ರೆಂಡ್ಸ್ ಬಂದಿದ್ದು ಒಂದು ನಾಲ್ಕು ಅವರ್ಗೆ ನಮ್ಮ ಲಗೇಜ್ ನೋಡಿ ಎಷ್ಟು ಲಗೇಜ್ ತಂದಿದ್ದೀವಿ ಅಂತ.
ಹ್ಞೂ
ಅದೆಲ್ಲ ಬರೀ ಲಡ್ಡು ಮಾದು ಮತ್ತೆ ಇನ್ನೇನು ಇನ್ಯಾರ್ದು?
ಸುಳ್ಳು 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 ಸುಳ್ಳು. ಆ ಒಂದು ಬ್ಯಾಗ್ ಕೊಡ್ತೀನಿ, ನಿನ್ನ ಬಟ್ಟೆ ಇದೆ.
ಆ ಬ್ಯಾಗ್ ಪೂರ್ತಿ ನನ್ನ ಬಟ್ಟೆ ಅಲ್ಲ, ಅದು ಮಕ್ಳು ಬಟ್ಟೆ ರೀ ಅದು.
ಹ್ಞೂ ಹೌದು, ಹಾಂ ಗೊತ್ತು ಬಿಡು.
ಈ ಬ್ಯಾಗ್ ಪೂರ್ತಿ ಲಡ್ಡುಮಾ ಬಟ್ಟೆ.
ಇದು ಚಡ್ಡಿ ಹಾಕೊಂಡು ಡೈಪರ್ ಇರಲಿ ಬಿಡು ಪಾಪ, ಇದು ಮಾಡಲಿ.
ಏ ಬೇಡ ರೀ, ಇದು ಹಾಫ್ ಚಡ್ಡಿ ಅಲ್ವಾ, ಏನು ಅನ್ಸಲ್ಲ. ಆ ಬನಿಯನ್ ತೆಗೆದ್ಬಿಡಿ,
ಏನು ಯಾರು ಕೆಲಸ
ದೃಷ್ಟಿ ಹೊಡೆಯುತ್ತೆ ಅದಕ್ಕೇನ ಈ ಥರ ಬನಿಯನ್ನೆಲ್ಲ ಹಾಕಿದ್ರೆ. ಇನ್ನೇನು ದಿನ ಪೂರ್ತಿ ಬನಿಯಲ್ಲೇ ಇದೆ, ಇನ್ನೆಂತ ದೃಷ್ಟಿ ಹೋಗು.
ಈರಾ ಚಡ್ಡಿ ಹಾಕ್ತೇನೆ.
ಅಲ್ಲಿ ಜಾಸ್ತಿ ಪಿಚ್ಚಿ ಮಾಡೋಣ ಡೈಪರಲ್ಲಿ.
ತುಂಬ ಚೆನ್ನಾಗಿ ಪಿಚ್ಚಿ ಮಾಡಿದ್ದಾರೆ.
ಡುಗ್ಗು, ದಕ್ಷೇವ್, ದಕ್ಷೇವ್, ಏನು ಎಲ್ಲಿಗೆ ಬಂದಿರೋದು ನೀವು?
ಈರಾ
ನಮ್ಮಪ್ಪ ಫೋನ್ ಮಾಡ್ತಾರಲ್ಲ ಏಕೆ?
ನೋಡು, ಮಾತಾಡು.
ದಾರಿ ಗೊತ್ತಾ?
ದಾರಿ ಗೊತ್ತಾ?
ಹಾಂ,
ಕೀ ಇದೆಯಾ?
ಕೀ ನಂತರ ಇಲ್ಲ. ಏನು ನನಗೆ ಕೇಳಿದ್ರೆ ನಾನು ತಗೊಂಡ ಡುಗ್ಗು ಮನೆ ರೀ.
ನಡಿ, ಅಲ್ಲಿ ಬಿಸಾಣ ಬಾ.
ಡೈಪರು
ಇದಕ್ಕೆ ಆ ಕಡೆ ಬಾ.
ಇದಕ್ಕೊಂದು ಕವರ್ ಹಾಕ್ಬೇಕು.
ಅದೇ ಮಳೆ ಬರಂಗಿದ್ದಮ್ಮ, ನಾ ಬಂದು ಓಡ್ಸೋಣ ಬಾ.
ಓ, ಹೋಗೋದ್ ಕಾರಲ್ಲಿ ತಾನೇ, ಮಳೆ ಬಂದ್ರೇನು ಬಂದಿಲ್ಲ ಅಂದ್ರೇನು,
ಓಡ್ಸೋದು ನಾನು.
ನಾನು ಓಡಿಸ್ತೀನಿ ಬಿಡಿ.
ಏನ ತಳ್ಕೊಂಬತ್ತೀಯಾ? ಹ್ಞೂ, ಹಿಂಗೆ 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 ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ. ಏ
<laughs>
ಎಲ್ಲಾದ್ರೂ ಹೋಗ್ಬಾರ್ದು. ಓನ್ಲಿ ಪೀಪಲ್
ಚೆನ್ನಾಗಿದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಎನ್ವೈರನ್ಮೆಂಟ್ ಎಲ್ಲ ಅಲ್ವಾ ಫ್ರೆಂಡ್ಸ್? ಇವಾಗ ಏನು ಎಲ್ಲರೂ ಹೋಗ್ತಾವ್ರೆ, ಮುಗೀತು ಎಂಗೇಜ್ಮೆಂಟು. ಮಮ್ಮಿ ಸಿಂಬಾ ಇಡ್ಲಿಯಲ್ಲಿ ಇಡ್ಲಿ ತಿನ್ ತಿನ್ಸಿದ್ಯಾ? ತಿನ್ಸ್ಲಾ?
ಇಲ್ಲಿ ನಾವು ಹಾಗೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಲೈಕ್ ಗಂಡು ಹೆಣ್ಣು ಕೆಲವೊಂದು ಶಾಸ್ತ್ರಗಳೆಲ್ಲ ಇದ್ದು, ಲೈಕ್ ಆರತಿ ತೆಗಿಯೋದು ಎಲ್ಲ ಇರುತ್ತಲ್ಲ, ಸೊ ಅದು ಮಾಡ್ತಾಯಿದ್ರು ಒಳಗಡೆ. ಸೊ ಅದಕ್ಕೆ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ವಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಮ್ಮ ಮಮ್ಮಿ ಡ್ಯಾಡಿ ಹಾಗೂ ಅಕ್ಕ ಅವ್ರ ಅತ್ತೆ ಮಾವ ಹಾಗೂ ನಮ್ಮ ಅತ್ತೆ ಮಾವ ಈ ಎಲ್ಲ ಲೈಕ್ ಈ ಮೂರು ಜನನೂ ಲೈಕ್ ಬೀಗ್ ಬೀಗರು ಇರ್ತಾರಲ್ಲ, ಈ ಥರ ಸೇರೋ ಸೇರೋದು ತುಂಬಾ ರೇರು. ಕೆಲವೊಂದು ಫಂಕ್ಷನಲ್ಲಿ ಸೇರ್ತಾರೆ ಅಷ್ಟೇ. ಆ್ಯಂಡ್ ಅದರಲ್ಲೂ ಒಬ್ಬರು ಬರ್ತಾರೆ, ಒಬ್ಬರು ಬರೋಲ್ಲ. ಬಟ್ ಈ ಒಂದು ಫಂಕ್ಷನಿಗೆ ನಾವೆಲ್ಲರೂ ಹೋಗಿದ್ವಿ. ಸೊ ಎಲ್ಲರೂ ಕೂತ್ಕೊಂಡು ಒಂಥರ ಮಾತಾಡ್ತಾ ಇದ್ರು, ತುಂಬಾ ಖುಷಿ ಆಯಿತು. ಅಲ್ಲಿ ನಮ್ಮ ಅತ್ತೆ ಮಾವ ಆ ಕಡೆ ಕೂತ್ಕೊಂಡಿದ್ದಾರೆ, because ಇಲ್ಲಿ ನೋಡ್ಬೋದು ಮಗುನ ತಿನ್ನಿಸ್ತಾ ಇದ್ವಲ್ಲ ಅದಕ್ಕೇನೆ. ಆ್ಯಂಡ್ ಇದಾದಮೇಲೆ ಅವರು ಸಹ ಈ ಕಡೆ ಬಂದ್ಬಿಟ್ಟು ಮಾತಾಡ್ತಾ ಇದ್ವಿ. ಸೊ ತುಂಬಾ ಖುಷಿಯಾಗುತ್ತೆ ಇವೆಲ್ಲ ಕ್ಯೂಟ್ ಮೆಮೊರೀಸ್ನ ನೋಡಿ. ಆ್ಯಂಡ್ ಏನು ಗೊತ್ತಾ, ಸಮ್ಟೈಮ್ಸ್ ಅನಿಸುತ್ತೆ ಯೂಟ್ಯೂಬು ಒಂದು ಪ್ರೊಫೆಷ್ನಲ್ ಅಥವಾ ಒಂದು ಪ್ಯಾಷನ್ಗಿಂತ ಜಾಸ್ತಿ ಏನು ಅನಿಸುತ್ತೆ ಅಂತಾರೆ, ನಮ್ಮ ಎಲ್ಲ ಮೆಮೊರೀಸು ಕ್ಯಾಪ್ಚರ್ ಆಗುತ್ತೆ. ಎಲ್ಲ ಮೆಮೊರೀಸು ನಾವು ಲೈಕ್ ಒಂದು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ನಾವೆಲ್ಲ ನೋಡ್ಬೋದು, ಓಕೆ ನಾವು ಹಿಂಗಿದ್ವಾ ಹಂಗೆ ಮಾಡ್ತಾ ಇದ್ವಾ ಅಂತ ಒಂದು ಇರುತ್ತಲ್ಲ. ಸೊ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ಇವೆಲ್ಲ ನೋಡೋಕ್ಕೆ.
ಡಾಗಿ ಬಾ ಬಾ ಅನ್ನ ಬಾ ಅನ್ನ.
ಅರೆ ಚಿಂಬುಳಿ ಚಿಂಬುಳಿಗೆ ಇಡ್ಲಿ ತಿನ್ಸೆ ಕಣೆ ಥೂ ಅಂತ ಹೋಗುದ್ಬಿಟ್ಟೆ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಅವ್ನು ತಿನ್ಸ್ಬೇಕಾದ್ರೆ ತಿನ್ಸಕ್ ಹೋದೆ.
ಡಾಗಿ ಡಾಗಿ ಆ ಮಾಡು ಗೊಗ್ಗಯ್ಯ ಗೊಗ್ಗಯ್ಯ ಬರ್ತಾನೆ ಗೊಗ್ಗಯ್ಯ.
ಅರೆ ಚಿಂಬು, ಅರೆ ಬೋಲಾರಾಮ್
ಪಾಪ ಮಲಮ ಪಾಪ ಮಲಮ ಪಾಪ ಬಾ ಬಾ.
ನೀರಾ
ಖಾಲಿ
ತಗೊಳ್ಳಿ
ಮುಟ್ಟು ನಾಯಿ ಮುಟ್ಸು, ತಲೆ ಮೇಲೆ ತಲೆ ಮೇಲೆ ಮುಟ್ಸಿ, ತಲೆ ಮೇಲೆ ತಲೆ ನತ್ತಿ ಮೇಲೆ ಭಯ ಬೀಳ್ತಾರೆ, ನತ್ತಿ ಮೇಲೆ ಮುಟ್ಸಿ,
ತಗೊಳ್ಳಿ.
ಏಯ್ ಕಳ್ಳ,
ನತ್ತಿ ನತ್ತಿ ಎಲ್ಲಿ ಡಾಗಿ ಹಿಡ್ಕ ಹಿಡ್ಕ ಡಾಗಿ ಹಿಡ್ಕ.
ಚಿಂಬು ಬಾರ್ಲ ಇಲ್ಲಿ ಅಮ್ಮನ ಹತ್ರ. ಅರೆ ಕಣ್ಮಣಿ ಕಣ್ಮಣಿ ನನ್ ಕಣ್ಮಣಿ, ಏನು ನೀನು ಕಣ್ಮಣಿ.
ಮುಟ್ಟ ಮುಟ್ಟು ಬಾಯಿಲೆ ಮುಟ್ಟು. ಇವನ್ ಧೈರ್ಯ ಬಿಡು, ಹಾಂ ಮುಟ್ಟು.
ಧೈರ್ಯ ಐತೆ ಮಾಡ್ತಾನೆ ಮಂಡ್ಯ.
ಮಾಡು ಮಾಡು ನೋಡಿ, ತಾತ ಮಾಡು, ಚಿಮ್ಮ ಮಾಡ್ತಾ ನೋಡು.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅಕ್ಕ ಬಂದು ಕಣ್ಮಣಿಗೆ ಇಡ್ಲಿ ತಿನ್ನಿಸ್ತಾವಳೆ. ನಾನು ಆಲ್ರೆಡಿ ಲಡ್ಡು ಮಗೆ ತಿನ್ಸಿದ್ದಾಯಿತು. ಇವಾಗ ಕಣ್ಮಣಿ ಟರ್ನು. ಅವನ ನನ್ನ ಹತ್ರ ಆ್ಯಕ್ಚುಲಿ ತಿನ್ಸ್ಕೊತಾನೆ ಇರಲಿಲ್ಲ, ತುಂಬ ಫೋರ್ಸ್ ಮಾಡಿದೆ ತಿನ್ನೋ ತಿನ್ನೋ ಅಂತ. ಬಟ್ ಅವ್ನಿಗೆ ಅವ್ರ ಅಮ್ಮನೇ ಬೇಕು. ಸಮ್ಟೈಮ್ಸ್ ಏನನ್ಸುತ್ತೆ ಏನು ಅನಿಸುತ್ತೆ ಅಂತಂದರೆ, ಒಂದು ಸತಿ ಈ ಥರ ಫಂಕ್ಷನ್ ಟೈಮಲ್ಲಿ ಮಕ್ಕಳು ಅಷ್ಟು ಹಠ ಮಾಡಬೇಕಾ ಅಂತ ಸಿಟ್ಟು ಬರುತ್ತೆ, ಬೇಜಾರು ಹೋಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಪಾಪ ಅವ್ರಿಗೆ ತಾನೇ ಇನ್ನೇನು ಅರ್ಥ ಆಗುತ್ತೆ ಅಲ್ವಾ. ಬಟ್ ಕೆಲವರು ಮಕ್ಕಳಿರ್ತಾರೆ ಗೊತ್ತಾ, ಎಲ್ಲರತ್ರ ತುಂಬಾ ಫ್ರೆಂಡ್ಲಿಯಾಗಿರ್ತಾರೆ, ಲೈಕ್ ತಿನ್ಸೋದು ಉಣ್ಸೋದು ಎಲ್ಲನೂ ಮಾಡಿಸ್ಕೋತಾರೆ. ನಮ್ಮ ಮನೆ ಮಕ್ಕಳು ಹಾಗೇನೆ, ಬಟ್ ಫಂಕ್ಷನ್ ಇರೋ ಟೈಮಲ್ಲಿ ಅಥವಾ ಎಲ್ಲಾದರೂ ಹೋಗಬೇಕು ಟೈಮಲ್ಲಿ ಕರೆಕ್ಟಾಗಿ ಅಮ್ಮನೇ ಬೇಕು ಅಪ್ಪನೇ ಬೇಕು ಅಂದ್ಕೊಂಡು ಅದ್ಕೊಂಡು ಕೂತ್ಕೋತಾರೆ. ಆ್ಯಂಡ್ ಕಮಿಂಗ್ ಬ್ಯಾಕ್ ಇಲ್ಲಿ ನೋಡ್ಬೋದು, ಲೈಕ್ ನಾ ಅಲ್ಲಿ ಡಾಗಿ ಇತ್ತಲ್ಲ, ಸೊ ನಾಯಿ ಮರಿನ ತೋರಿಸ್ಬಿಟ್ಟು ಅಕ್ಕ ಕಣ್ಮಣಿಗೆ ತಿನ್ನಿಸ್ತಾ ಇದ್ಲು, ಅಟ್ಲೀಸ್ಟ್ ಆವಾಗಲೂ ಸ್ವಲ್ಪ ತಿಂತಾನೆ ಅಂತ. ಆ್ಯಂಡ್ ಇಲ್ಲಿ ಬಂದು ಅರುಣ್ ಅವ್ರಿಗೆ ನೀರು ಕುಡಿಸೋ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜಿಂಕ ಮರಿಗೆ ನೀರು ಕುಡಿ ನೀರು ಕುಡಿ ಅಂತ. ಸೊ ಎಸ್, ಲೈಕ್ ಮಕ್ಕಳಂದರೆ ಇದೆಲ್ಲ ಇದ್ದೇ ಇರುತ್ತೆ. ಸಮ್ಟೈಮ್ಸ್ ಇದನ್ನೇ ನಾವು ತುಂಬ ಎಂಜಾಯ್ ಮಾಡ್ಕೋತೀವಿ. ಇನ್ನೊಂದು ಒಂದು ವರ್ಷ ಎರಡು ವರ್ಷ ಹೋದ್ಮೇಲೆ ಇದನ್ನು ಸಹ ಮಿಸ್ ಮಾಡ್ಕೋತೀವಿ. ಅಯ್ಯೋ ಮುಂಚೆ ನಾನು ತಿನ್ನಿಸ್ತಾ ಇದ್ನಲ್ಲ, ಇವಾಗ ಅವರೇ ತಿನ್ನೋಷ್ಟು ದೊಡ್ಡವರಾಗ್ಬಿಟ್ರೆ ಅಂತಲೂ ಬರುತ್ತೆ. Because ನಮ್ಮ ಲಕ್ಷಿತ್ಗೆ ಮುದ್ದಿನಾಗೆ ಇವಾಗ ಅವ್ನು ಎಷ್ಟು ಇಂಡಿಪೆಂಡೆಂಟಾಗಿ ಎಲ್ಲನೂ ಮಾಡ್ತಾನೆ ಅಂತಂದರೆ ಒಂದ್ಸತಿ ಅನಿಸುತ್ತೆ, ಇಲ್ಲ ಮುದ್ದಿನ ಇಷ್ಟು ದೊಡ್ಡವನಾಗ್ಬಿಟ್ಟೇನೋ ನೀನು ಅಂತ ಇದು ಅನಿಸುತ್ತೆ. ಅದೇ ಇದ್ರೆ ಹಿಂಗೆ, ಇಲ್ಲಾಂದರೆ ಹಾಗೆ. ಸೊ ಆ ಥರ ಫ್ರೆಂಡ್ಸ್.
ಕಣ್ಮಣಿ ಅಚ್ಚು ಹತ್ರ ಬರಲ್ವಾ ನೀನು? ಕಣ್ಮಣಿಯೇ, ಏಯ್ ಏಯ್, ಅಚ್ಚು ಹತ್ರ ಬರಲ್ವೇನೋ? ಬರಲ್ವೇನೋ ಅಚ್ಚು ಹತ್ರ?
ಬರಲ್ಲ ಏನಿವಾಗ, ಬರಲ್ಲ ಏನಿವಾಗ.
ಜೀ ಕುಡ್ದ ಮನೆ, ಜೀ ಕುಡ್ದ್ಯಾ? ಸಾಕಾ ಜಿಯಾ? ಏನು ಏನ ನಾಯಿ ಬರೀ ಎಲ್ಲಿ ಚಿನಿ ಏನ?
Lachu, ಸ್ವಲ್ಪ ನೀರ್ ತಗೋಬರ. ಆ ನೀರ್ ತಗೋಬಾ.
ಹ್ಮ್
ತರ್ಲ ಸ ನಿಜವಾಗ್ಲೂ ತರ್ಲೇನು?
ಹಾ, ತಗೋಬಾ.
ಇಲ್ಲ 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 ಇಲ್ಲ, ಅಮ್ಮ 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 ಅಮ್ಮ, ಇಲ್ಲ ಇಲ್ಲ ಇಲ್ಲ
ಇಲ್ಲ, ನೀರ್ ಕುಡ್ದು ಜ್ವರ ಬರ್ತದೆ ಮನೆ, ನೀರ್ ಜ್ವರ ಹೋಗ್ಬಿಡುತ್ತೆ. ಜ್ವರ ನಿನ್ ಜ್ವರ ಇರಲ್ಲ.
ಲಕ್ಷಿತಿಲ್ಲ ಚುಚ್ತಾರ ನಿನ್ಗೆ.
ಏ ಕುಡ್ದ್ಬಿಟ್ರೆ ಚೂಚ್ ಚುಚ್ತಾರೆ, ಕುಡ್ದಿಲ್ಲ ಕುಡ್ದಿಲ್ಲ ಅಂದ್ರೆ ಸೂಜಿ ಚುಚ್ಚುತ್ತಾರೆ.
ಇಲ್ಲ ಇಲ್ಲ. ಏಯ್ ಕೊಡು, ಪೋಕೆಮಾನ್ ಪೋಕೆಮಾನ್ ಕೊಡು ನೋಡು, ಪೋಕೆಮಾನ್ ಕೊಡು, ಪೋಕೆಮಾನ್ ಪೋಕೆಮಾನ್ ನೀನು ನನ್ನ ಮೊಬೈಲ್ ಕೊಡು.
ಹಾ ತಗೊಳ್ಳಿ ಪಾಕಿಮನ್.
ಮಾಡ್ಬಿಡು ಒಂದೇ ಸಲ.
ಗುಡ್ ಬಾಯ್ ನನ್ ಮಗ, ಗುಡ್ ಬಾಯ್, ಗುಡ್ ಬಾಯ್.
ಹಾ ಉಯ್ದ್ಬಿಡ್ರಿ ಹಂಗೆ ಗೊಡಕ ನುಂಗ್ಬೇಕಲ್ಲಿ. ಅಯ್ಯ ಔಷಧಿ ಕುಡಿಬೇಕು. ಸೇಮ್ ಸೇಮ್. ನಿನ್ನ ದೊಡ್ಡವನಾಗಿದ್ಯಾ, ಸ್ಕೂಲ್ಗೆ ಹೋಗ್ತೀಯಾ, ಔಷಧಿ ಕುಡಿಬೇಕು.
ಆಯ್ತು,
ಹಾ ಆಗೋಯ್ತು.
ಹೋಯ್ತು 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 ಹೋಯ್ತು
ಗುಡ್ ಬಾಯ್ ಲಕ್ಷಿತ್.
ಅಷ್ಟೇ ಅಷ್ಟೇ.
ಹೋಯ್ತು ಹೋಯ್ತು.
ಅಮ್ಮ ಅಮ್ಮಮ್ಮ ನೀರ್ ಕತೆ, ಅಮ್ಮಮ್ಮ ನೀರ್ ಕತೆ.
ನೀರ್
ಏ ಲಡ್ಡು ಬಾಯ್ಲೆ, ಲಡ್ಡು ಬಾಯ್ಲೆ, ನೋಡು ಲಡ್ಡು ಬಾಯ್ಲೆ.
ಲಡ್ಡು ಹೋಗಮ್ಮ ಹೋಗಮ್ಮ ಹೋಗಮ್ಮ, ನೀನ್ ಕೇಳೋಗಮ್ಮ ಅವ್ನ ಅಣ್ಣನ್ ಕೇಳೋಗಮ್ಮ, ಅಣ್ಣನ್ ಟಾಟಾ ಮಾಡ್ತಾನೆ.
ಅಣ್ಣ ಅಣ್ಣ ಮಾತಾಡ್ತಾನೆ ನೀನು, ಅಣ್ಣ ಮಾತಾಡ್ತಾನೇನು? ನೀ ನೀರು ನೀರು ತಗೋ, ನೀರು ತಗೋ, ನೀರು ಕೊಡ, ನೀರು ಕೊಡ, ನೀರು ಕೊಡ, ನೀರು ಕೊಡ, ನೀರು ಕೊಡ
ತರ್ತೈತೆ ತರ್ತೈತೆ ತರ್ತೈತೆ
ಅಲ್ಲಲ್ಲಿ ಪಾಪ ಅಣ್ಣ ಅಣ್ಣ
ನೀರು ಯಾರು ತರಕ್ ಹೋದ್ರು?
ಮಮ್ಮಿ.
ಬಾ ಬಾ, ನೀರು ನೀರು ಕೊಡ, ನೀರು ಕೊಡ, ನೀರು ಕೊಡ.
ನೋಡೋದು ನೋಡ್ತಾವನ್ರಿ, ಗಾಬರಿ ಮಾಡ್ಕೊಂಡು ನೋಡ್ತಾ ಇದ್ವಿ. ಈಗ ನೋಡು, ಅಣ್ಣ ಔಷಧಿ ಕೊಡಕ್ ಕಳ್ತಾನೆ ಅಂತ ನೀನ್ ಹಂಗೆ ಮಾಡ್ತೀಯ?
ಏ ಸಿಂಬು, ಅಯ್ಯೋ ಆ
ನೀನು ಯಾರ ಹಿಂದೆ ಓದ್ತಾ ಇರ್ತೀಯ, ನೋಡ್ಕೊಂಡ್ ಬರ್ತಾವನು.
ಇಲ್ಲ ಆಂಟಿ, ಅವನ್ ಬರೋದೇ ಇಲ್ಲ ಅವನು.
ಏ ಎಲ್ಲಾರು ಮಾತಾಡ್ತಾನಮ್ಮ ಅವನು.
ಎಲ್ಲ ಎಲ್ಲ ಕಡೆಗಳು ವಿಚಾರಿಸ್ಕೊಂಡ್ ಬರ್ತಾವನೆ, ಊಟ ಆಯ್ತಾ, ಚೆನ್ನಾಗಿತ್ತಾ ಅಂತ.
ಹಂಗೆಲ್ಲ ಮಾತಾಡ್ಸ್ತಾನೆ ಅವನು, ನೋಡ್ತಾನೆ ನೋಡು ಬೇಕಾದ್ರೆ ಅವನು ಅವ್ನು ಅಬ್ಸರ್ವ್ ಮಾಡು, ಓದ್ತಾನೆ ಎಲ್ಲಾರ ಹತ್ರ. ಅದನ್ನ ಲಕ್ಷಿತ ಅಷ್ಟು ಹೋಗಲ್ಲ ಎಲ್ಲಾರ ಹತ್ರ.
ಮೂರ್ ಜನನು ಮೂರ್ ಮುತ್ತುಗಳು ಇವುಗಳು.
ಇದು ಮುಖ ಸಪ್ಪಾಗೈತೆ ಅವ್ನು ಅಳೋದ್ ನೋಡ್ಬಿಟ್ಟು ಎಲ್ಲಡಲ್ಲಿ ಏನು ಅವ್ರ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಇಸ್ಕೊಂಬತ್ತಾವನೆ.
ಅವನು ನೋಡು, ಯಾರಾದ್ರೂ ಡ್ರೈ ಗೋಬಿ ತಿಂತಾವ ಸಿಂಬ ಮಾತ್ರ.
ಡ್ರೈ ಗೋಬಿ ತಿನ್ನ ಅವ್ನು ಬರೀ ತಿನ್ನೋದ್ರಲ್ಲೇ ಇರ್ತಾನೆ.
ಏನ್ ಬೇಕು? ನೀರಾ ಜೀನಾ? ಹೋಗ್.
ಏ ಅಕ್ಕ, ಒಬ್ಳೆ ಎಲ್ಲಡಿಕೆ ಹಾಕೋತಿದ್ಯಾ?
ಜಿಯ ಕುಡಿ, ಜಿಯ ಕುಡಿ,
ಕೊಡೆ ಇಲ್ಲಿ.
ನಾಲ್ಕು ಬಾರಿ.
ತಂದಿದ್ಯಾ ಎಲೆ ಇಲ್ಲಿ? ಅಲ್ಲಿದ್ಯಾ?
ಇಲ್ಲ, ಅಲ್ಲೇ ಅಲ್ಲಿ ಮಮ್ಮಿ ತತ್ತೆ ಅನ್ಸುತ್ತೆ ನೋಡಿ.
ಜಿಯ ಕುಡಿ ಕುಡಿ, ಏನಾಗಲ್ಲ. ಜಿಯ ಕುಡಿದ್ರೆ ಒಳ್ಳೇದು, ನೀರ್ ಕುಡಿದ್ರೆ ಒಳ್ಳೇದು.
ತಗೋ, ನೀರು ಕುಡಿ, ನೀರು ಕುಡಿ. ನಿಂಗೆ ಎಷ್ಟು ಬೇಕು ಕುಡಿ.
ಕುಡ್ಸೋ, ನೀರ್ ಕುಡಿದ್ರೆ, ನೀರ್ ಕುಡಿಬೇಕು, ನೀರ್ ಕುಡಿಬೇಕು ಚೆನ್ನಾಗಿ.
ಜಾಸ್ತಿ ನೀರು ಕುಡಿಸಿ ಅಂತ ಹೇಳೋರು ಡಾಕ್ಟ್ರು.
ನೀರ್ ಕುಡಿದ್ರೆ
ಸ್ವಲ್ಪ ಇದ್ರ ನೀರು ಕುಡಿಸ್ಬೇಕು ಅವನಿಗೆ.
ಎಳ್ನೀರಾ?
ಎಳ್ನೀರು ಮತ್ತೆ O R S packet, electrolyte packet ಬರುತ್ತಲ್ಲ ಅದು.
ಹ್ಮ್ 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 ಹೌದು, ನಿಜ ನಿಜ.
ಹ್ಮ್ ಸ್ವಲ್ಪ
ಅದು ಕೊಡ್ಬೇಕು. ನೀರು ಚೆನ್ನಾಗಿ ಕುಡಿಬೇಕಪ್ಪ.
ಕುಡಿ.
ಬಿಸಿನೀರೇ ಕೊಡು ಮನೇಲಿ, ತಣ್ಣೀರ್ ಹೆಂಗ್ ಕೊಡ್ತೀರಾ?
ಆ್ಯಕ್ಚುಲಿ ಅರುಣ್ ಅವರು ಮಕ್ಕಳನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ಲೈಕ್ ಯಾರೇ ಆಗಲಿ ತುಂಬಾ ಚೆನ್ನಾಗಿ ಕೇರ್ ತಗೊಳ್ಳೋದೆಲ್ಲ ಜಾಸ್ತಿ ಇಷ್ಟ ಅವ್ರ ಮಕ್ಕಳು. ಇನ್ಫ್ಯಾಕ್ಟ್ ನನ್ನ ಹತ್ರ ಅಷ್ಟು ಮಕ್ಕಳು ಬರೋಲ್ಲ, ಬಟ್ ಅರುಣ್ ಹತ್ರ ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ ಅವರು. ಆ್ಯಂಡ್ ಎಸ್, ಎಂಗೇಜ್ ಎಂಗೇಜ್ಮೆಂಟ್ನ ಮುಗಿಸ್ಕೊಂಡು ಇವಾಗ ನಾವು ಅಕ್ಕ ಮನೆಗೆ ಬಂದಿದ್ದೀವಿ. ಹೇಳಿದ್ನಲ್ಲ ಹತ್ತಿರ ಇದೆ ಅಂತ. ಸೊ ನಾನು ಆವಾಗಲೇ ಒನ್ ಕಿಲೋಮೀಟ್ರ್ ಅಂತ ಹೇಳಿದೆ friends. I guess one kilometre ಇಲ್ಲ, ಒಂದು ಎರಡು ಮೂರು ಕಿಲೋಮೀಟ್ರ್ ಇರಬೇಕು. ಆ್ಯಂಡ್ ಇಲ್ಲಿ ಬಂದು ಎಲ್ಲ ಲೈಕ್ ಗಂಡಸರೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರು. ಲೈಕ್ ಅವ್ರದ್ದೇ ಅಂತ ಟಾಪಿಕ್ಸ್ ಇರುತ್ತಲ್ಲ, ಪಾಲಿಟಿಕ್ಸ್ ಆಗಿರಲಿ ಅಥವಾ ನ್ಯೂಸು ಹಂಗೆ ಹಿಂಗೆಲ್ಲ ಮಾತಾಡ್ತಾಯಿದ್ರು. ಆ್ಯಂಡ್ ನಾವು ಅಲ್ಲಿ ಲೈಕ್ ನಮ್ಮ ಮೇಕಪ್ಪು ಚೇಂಜ್ ಮಾಡೋದೆಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಡ್ಯಾಡಿ ಬಂದು ಮಲಗಿದ್ದಾರೆ, ಮಕ್ಕಳು ಸಹ ಆಡ್ತಾಯಿದ್ರು, ಒಬ್ಬರು ಮಲಗ್ತಾಯಿದ್ರು, ಆ ಥರ ಮಾಡ್ತಾಯಿದ್ರು. ಸೊ ಎಸ್, ಎಂಗೇಜ್ಮೆಂಟ್ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಮಾವ ಕೂಡ ಅಕ್ಕ ಮನೆಗೆ ಬಂದಿರೋದು. ಸೊ ತುಂಬಾ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್. ಆ್ಯಂಡ್ ಮಕ್ಕಳು ಮಲಗಿಲ್ಲ, ಅವರು ಆಟ ಆಡ್ತಾ ಇದ್ದಾರೆ. ಬನ್ನಿ ನಿಮಗೆ ತೋರಿಸ್ತೀನಿ ಏನು ಮಾಡ್ತಾವ್ರೆ ಅಂತ.
ಲಡ್ಡು ಬೀಳಲ್ವೇನೋ ಲಡ್ಡು, ತುದಿಲ್ ನಿಂತಿದ್ಯಾ ಮಗನೇ ನೀನು? ಅಯ್ಯೋ, ಪಿನ್ ತಗೋಬೇಡ, ಪಿನ್ನು ಪಿನ್ನು ಪಿನ್ನು. ಯಾರು ಪಿನ್ನೆಲ್ಲ ಕೊಟ್ಟಿದ್ದು?
ಆಕ್ಚುಲಿ ನಂಗೆ ಮೂರು ಜನದ ಫೋಟೋ ತಗೋಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ನಾನು ಶಾರದಾಕನ ಒಂದ್ಸತಿ ಕರೆದ್ರೆ ನಾನು ಪುನೀತಾ ನಾವಿಬ್ರು
ಮಮ್ಮಿ, ಲಡ್ಡೂನ ಎತ್ಕೊಂಡು ಈ ಕಡೆ ಹಾಕು. ಅವ್ನು ಹೆಂಗ್ ತುದಿಲ್ ನಿಂತ್ಕೊಂಡು ಜಂಪ್ ಮಾಡ್ತಾವನ ಇಲ್ಲಿ.
ಈ ಅಪ್ಪನ್ ಕರೆದ್ರೆ ಇರು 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 ಇರು.
ಇರಿ.
ಬೇಬಿ, ಅದನ್ನ ಕಳ್ಸೋರಂತ ಕೊಡಿ.
ಇಲ್ಲಿ ಆಂಟಿ ಇಲ್ಲಿದ್ದಾರೆ.
ಎಲ್ಲದಕ್ಕೂ ಎಲ್ಲದಕ್ಕೂ ಇರಿ ಇರಿ ಅಂತ ರೋಜ ಕೊಡ್ಬೇಡ, ಕೊಡಿ.
ಇರ್ರಿ
ಏನದು?
ಏನಿಲ್ಲ, ಸುಮ್ಮನೆ ಕುತ್ಕೊಂಡು ಕುತ್ಕೊಂಡು ಕಾಲು ಇದಾಗುತ್ತಲ್ಲ, ಓಡಾಡ್ತಾರೆ ಅಲ್ಲ.
ಆಂಟಿ, ಇಲ್ಲಿ ಟೊಮೆಟೊ ಗಿಡ ಎಲ್ಲ ಹೋಯ್ತಾ?
ಈ ತರ ಫ್ರೀ ಇದಲ್ಲ, ಈ ತರ ಫ್ರೀ ಆಗಿರುತ್ತೆ.
ಟೊಮೆಟೊ ಗಿಡ ಎಲ್ಲ ಹಾಕಿದ್ರು.
ಇದು ಖಾಲಿ ಸೈಟ್ ಅಂತೆ.
ಹ್ಮ್ ಟೊಮೊಟೊ ಗಿಡ ಖಾಲಿ ಸೈಡ್ ಹೇಳ್ತಾರೆ.
ಲಾಸ್ಟ್ ಲಾಸ್ಟ್ ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಡುವೆ ಮನೆ ಇವಾಗ ಕಳೆದ ಗೊತ್ತಾಗ್ಬಿಟ್ಟು ಇಲ್ಲಿಂದ ಕ್ಲೀನಾಗಿ ಗೊತ್ತಾಗ್ಕೊಂಡ್ಬಿಟ್ಟು ತಾರ್ಸಿ ಮಾಡ್ಕೊಂಡ್ಬಿಟ್ಟು ಬೇರೆ ಹಾಕೊಂಡ್ಬಿಟ್ಟು ಕಿಂಗ್ ಕಾಂಗ್ ಮಾಡ್ತಾರೆ.
ಹ್ಮ್ ಬೇಲಿ ಹಾಕೊಂಡು. ಹೌದಾ? ಹ್ಮ್
ಅದು ಕರೀತಾರೆ ಅಂದರೆ ಇಲ್ಲ, ಮಲ್ಲೇಶ್ವರ ಹಾಕೊಂಡ್ರೆ ಅವರೇ ಮಲ್ಲೇಶ್ವರ.
ಹಾ ಹಾ ನೋಡ್ದಾ?
ಇನ್ಯಾರು ಗೊತ್ತಿಲ್ಲ ಎಲ್ಲಿದ್ದಾರೆ ಅಂತ.
ಹಂಗೆ ಮೆಲ್ಲಿಗೊಂದು ಸೇರ್ಕೊಂಬಿಡೋಣ ಅಂತ.
ಹ್ಞೂ
ಓಕೆ ಫ್ರೆಂಡ್ಸ್, ಸೊ ನಾವಿಲ್ಲಿ ಮಂಡ್ಯಕ್ಕೆ ಬಂದ್ವಿ ಅಕ್ಕ ಮನೆಗೆ. ಆ್ಯಂಡ್ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಬಂದಿದ್ದಾರೆ. ಸೊ ಆಂಟಿ, ಹೇಗಿತ್ತು ಎಂಗೇಜ್ಮೆಂಟು?
ಎಲ್ಲ ಚೆನ್ನಾಗಿತ್ತಪ್ಪ, ಫಸ್ಟ್ ಕ್ಲಾಸ್ ಆಗಾಯ್ತು.
ಚೆನ್ನಾಗಿತ್ತು. ಹಾಂ
ಇಲ್ಲಿ ಬೀಗರು ಮನೆಗೆ ಬಂದಿದ್ದೀವಿ, ಮಾತಾಡ್ಕೊಂಡು ಕೂತ್ಕೊಂಡು ಒಟ್ಟಲ್ಲಿ ಬೀಗ್ರೆ ಆದಾಗ ನೀವು ಬೀಗ್ರ, ನೀವು ಬೀಗರು.
ಹಾಂ ನಿಮಗೂ ಬೀಗ್ರ, ನಿಮ್ಗೇನಾಗಬೇಕು? ಬೀಗ್ರೆ ಆಗ್ಬೇಕು. ಓಕೆ ಓಕೆ ಅಕ್ಕ ಅವ್ರ ಅತ್ತೆ.
ಅಲ್ಲ, ಅಕ್ಕ ಬೀಗರಾದ್ರೆ ಅವರು ಬೀಗ್ರೆ ಅಲ್ವೇನಪ್ಪ?
ಹಾಂ ಹಾಂ, ಹಂಗೆ ಬೀಗ್ರೆ ಆಗ್ಬೇಕಾ?
ಇವಾಗ ನೀವು ನಮಗೆ ಬೀಗರಾದ್ರೆ ನಮಗೂ ಅವರು ಬೀಗ್ರೆ.
ಹಾಂ ಹಾಂ, ಸರಿ ಸರಿ.
ಹಾಂ, ಅವರು ನಮಗೆ ಬೀಗರು ಅಂತಾರ. ಇವಾಗ ಮನೆಗೆ ಹೆಣ್ಮಗು ಅಲ್ವಾ, ನಾವು ಮಕ್ಕಳ ಥರ ನಾವು ಮನೆ ಬೀಗ್ರೆ ಆದ್ರೆ ನಮಗೂ ಅವ್ರು ಬೀಗ್ರೆ ಆದರು.
ಹೌದಾ?
ಹಾಂ, ಬೀಗರು.
ಓ ಸರಿ ಸರಿ, ಓಕೆ ಓಕೆ.
ಅವ್ರ ಮನೆಗೆ ಬಂದಿದ್ದೀವಿ ಮಂಡ್ಯದಲ್ಲಿ. ಇಲ್ಲೆಲ್ಲ ವರಂಡ ಎಲ್ಲ ಚೆನ್ನಾಗೈತೆ, ಜಾಗ ಪ್ಲೇಸ್ ಎಲ್ಲ ಚೆನ್ನಾಗಿದೆ.
ಆಂಟಿ ಅದೆಲ್ಲ ನೋಡ್ತಾ ಇದ್ರು.
ಬೆಂಗಳೂರಲ್ಲಿ ಈ ಥರ ನೋಡೋಕ್ಕಾಗಲ್ಲ ದೊಡ್ಡ ಜಾಗದಲ್ಲಿ.
ಹೌದು,
ನೋಡ್ರಿ ಎಷ್ಟು ವಿಶಾಲವಾಗಿದೆ.
ಇದಕ್ಕೂ ಒಂದು ರೂಮ್ ಬಾತ್ರೂಮ್ ಕಟ್ಸೋಣ ಅಂತ ಬೆಂಗಳೂರು ಓಡಾಡ್ತಾರೆ.
ಹಾ, ಬೇಕಾದ್ರೆ ಬೆಂಗಳೂರು ಇಷ್ಟ ಇಲ್ಲ ಇದು ಸದ್ಯ ಒಂದ್ ಮನೆನೇ ಕೊಟ್ಟು ಬಾಡಿಗೆ ಕೊಟ್ಬಿಡೋರು ಇಷ್ಟು ದೊಡ್ಡ ಜಾಗನ. ತುಂಬಾ ಚೆನ್ನಾಗೈತೆ.
ನೀವು ಲಾಸ್ಟ್ ಟೈಮು ಸಿಂಬಾ ಸೀಮಂತಕ್ಕೆ ಬಂದಿದ್ದು,
ಹಾ, ಪಾಪ ಶ್ರೀಮಂತದಲ್ಲೇ ಬಂದಿದ್ದು.
ಇವಾಗ ಇವಾಗ ಬಂದ್ವಿ.
ಈಗ ಬಂದಿದೀವಿ ನಮ್ಮ ಲಡ್ಡುನ ಎತ್ಕೊಂಡು.
ನೆಕ್ಸ್ಟ್ ಮದ್ವೆಗೆ ಲಡ್ಡುನ ಎತ್ಕೊಂಡು ಬಂದಿದ್ದೀವಿ, ಬಂದಿರೋದು ನೆಕ್ಸ್ಟು ಮದ್ವೆಗೆ.
ಮದುವೆ ಆಗಿ ಪಾಪು ಆದ್ಮೇಲೆ ಬಂದಿದ್ದೀವಿ. ಹ್ಮ್, ಮದುವೆಗೆ ಬರ್ತೀವಿ.
ಹ್ಮ್ ಸುಮಂತ್.
ಸುಮಂತ್ ಅಲ್ಲ, ಹಾಂ, ಸುಮಂತನ ಮದುವೆಗೆ ಬರೋದು. ಇನ್ನ ಮದುವೆಗೆ ಬರೋದು. ಮದುವೆ ಬಂದು ಇಲ್ಲಿ ಚೌಟ್ರಿಂದ ಹಂಗೆ ಹೋಗ್ತೀವಿ, ನಮ್ಮ ಮನೆಗೆ ಬರ್ತೀವೋ ಇಲ್ಲ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತಪ್ಪ. ಎಲ್ಲಾರು ಹೇಳ್ತಾವ್ರೆ ಸಬ್ಸ್ಕ್ರೈಬರ್ ಎಲ್ಲ, ಆಂಟಿ ವಿಡಿಯೋ ಮಾಡಿ ಲಕ್ಷ್ಮಿ ಜೊತೆ ಅಂತ.
ಹ್ಮ್ ಮಾಡಿ, ಅದಕ್ಕೆ ಒಂದ್ ಸ್ವಲ್ಪ ಮಾತಾಡ್ಸೋಣ ನಮ್ಮ ಅತ್ತೆ ಕೈಲಿ ಅಂತ ಇವಾಗ ಮಾತಾಡ್ತಾ ಇದೀನಿ.
ಹಾಂ, ಅದಕ್ಕೆ ಮಾತಾಡ್ತಾ ಇದ್ದೀವಿ. ಎಲ್ಲರೂ ಲೈಕ್ ಕೊಡ್ರಿ, ಎಲ್ಲರೂ ಲೈಕ್ ಕೊಡಿ, ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ.
Thank you thank you.
ಹ್ಞೂ,
ಸರಿ aunty, thanks aunty.
Thanks. ಇರಲಿ ಇರಲಿ, welcome welcome. ಮೊಮ್ಮಗ ಆಟ ಆಡೋದು ತೋರ್ಸಲ್ಲಿ ಕೂತಿರೋದು ಕೂತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು.
ಹಾ ತೋರಿಸ್ತೀನಿ. ತಾತ ಮೊಮ್ಮಗ
ಏನು ಬೆಳಗ್ಗೆಯಿಂದ ಬರೀ ಆಟನೇ.
ಹೇಳಿ.
ಆಶಾ ಆಶಾ ಅಂತ ಸಿಕ್ಕಿದ್ರು ಮೆಟ್ರೋ ಹತ್ರ, ಮಾತಾಡ್ಸಿದ್ರು.
ಹಾ
ಲಕ್ಷ್ಮೀದು ನಿಮ್ದೆಲ್ಲ ಪ್ರೋಗ್ರಾಮ್ ನೋಡ್ತಾ ಇದೀವಿ ಆಂಟಿ.
ಯಾವಾಗ ಸಿಕ್ಕಿದ್ರು?
ಆಗ್ಲೇ ಆಯ್ತಲ್ಲ, ನಾನು ಹೋಗಿದ್ನಲ್ಲ, ನಾನು ಮೊನ್ನೆ ದಿವಸ ಯಾವತ್ತಪ್ಪ, ಒನ್ ವೀಕ್ ಆಯ್ತು ಅನ್ಸುತ್ತೆ, ಒನ್ ವೀಕ್ ಆಯ್ತು ಸಿಕ್ಕಿದ್ರು.
ಹೋದ್ಸತಿ ನೀವು ಹೇಳಿದ್ರಿ ನನಗೆ. ಇವಾಗ ಒಂದ್ ಒನ್ ವೀಕ್ ಆಯ್ತು. ಹೌದು ಹೌದು.
ಕೇಳ್ದೋ ಅಂತ ಹೇಳಿ ಆಂಟಿ ಅಂತಂದ್ರು. ಹೇಳ್ತೀನಪ್ಪ, ವಿಡಿಯೋದಲ್ಲಿ ಹೇಳ್ತೀನಿ, ನಿಮ್ಮ ಹೆಸರು ಹೇಳ್ತೀನಿ, ಆಶಾ ಅಂತ.
Thank you thank you.
ಲಕ್ಷ್ಮಣ್ ಆಶಾ, ಆಶಾ ಲಕ್ಷ್ಮಣ್ ಒಬ್ಬರೇ ಸಿಕ್ಕಿದ್ರು.
ಹೌದಾ? ಒಬ್ರೇನಾ?
ಹ್ಞೂ, ಅವರು ಡ್ಯೂಟಿಯಿಂದ, ಹಾಂ ಆಶಾ ಕೆಲಸ ಡ್ಯೂಟಿಯಿಂದ ಬರ್ತಾ ಇದ್ರು.
ಸರಿ. ಅಲ್ಲ, ಹೆಸರು ಒಂದೇನಾ ಅದು? ಓ ಸರಿ ಸರಿ. ಹೌದಾ?
ನಿಲ್ಲಿಸ್ಬಿಟ್ಟು ನಾವು ಇಲ್ಲಿ ಲಿಫ್ಟಲ್ಲಿ ಬಂದಲ್ಲ, ಇಳಿದ್ವಿ ಲಿಫ್ಟಲ್ಲಿ ಇಬ್ರು ಒಂದೇ ಸಲ ಹಿಂಗೆ ಹೆಜ್ಜೆ ಹಾಕಿದ್ವಿ. ಆಂಟಿ ನೀವು ಲಕ್ಷ್ಮಿ ಅತ್ತೆ ಅಲ್ವಾ ಅಂದ್ರು.
ಹಾಂ ಹಾಂ.
ಹೌದು ಅಂದೆ. ಹೌದು ಅಂತ ನನ್ನ ನೋಡಿದ್ರು, ಖುಷಿ ಆಯ್ತು ಆಂಟಿ ಅಂತಂದ್ರು.
ಹ್ಞೂ
ಮಾತಾಡಿ ಆಂಟಿ, ನಾವು ನೋಡ್ತಾ ಇದೀವಿ ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದೀವಿ ಅಂತ, ಲೈಕ್ ಕೊಡಿ ಅಂತ ಹೇಳಿದೆ.
Thank you
Thank you thank you ಅಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ ಆಂಟಿ, ಒಂದು ವಿಡಿಯೋ ಬಿಡಲ್ಲ ಅಂತಂದ್ರು.
thank you.
ಚೆನ್ನಾಗವ್ರ ಮಕ್ಕಳೆಲ್ಲ ಚೆನ್ನಾಗವ್ರ? ಮಕ್ಳನ್ನ ಕೇಳಿದ್ರು, ಲಕ್ಷಿತ್ ಎಲ್ಲಾರನ್ನೂ ಕೇಳಿದ್ರು, ಮೊಮ್ಮಕ್ಕಳೆಲ್ಲ ಚೆನ್ನಾಗವ್ರ ಅಂತ. ಎಲ್ಲ ಚೆನ್ನಾಗವ್ರಪ್ಪ.
ಮೊಮ್ಮಕ್ಕಳು ಆಟ ಆಡ್ತವ್ರೆ ತಾತ ಜೊತೆ.
ಹೇಳ್ದೆ ಹೇಳ್ದೆ ಎಲ್ಲ ಚೆನ್ನಾಗಿದ್ದಾರೆ.
ಹಾಂ.
ಹ್ಞೂ ಸರಿ ಆಂಟಿ, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಮೀಟ್ ಮಾಡೋಣ ಅಂದ್ರು. ಓಕೆ ಅಮ್ಮ, ಬಾಯ್ ಬಾಯ್ ಅಂದೆ.
ಏ ಚಿಮ್ಣಿ
ಚಿನ್ಮಿಣಿನ ಅಯ್ಯೋ ಅಯ್ಯೋ ಜಂಪ್ ಹೊಡ್ಕೊಂಡು ಓಡ್ತಾ ಇತ್ತಲ್ಲಿ ಚಿನ್ಮಿಣಿ. ಗ್ಲಾಸು ನೋಡಿ, ಚಾಪೆನ ಕಿತ್ತಿ ನೋಡೋದು ನಿಮ್ಮ ಮೊಮ್ಮಗ ಚಾಪೆನ ಕಿತ್ತೋಗೋದಂತ ಎಳ್ದು ಎಳ್ದು ನೋಡ್ತಾನೆ. ಸೊಳ್ಳೆ ಇರುತ್ತಲ್ಲ ಗುಣಿ, ಸೊಳ್ಳೆ ಆಯ್ತಲ್ಲ.
ಅಯ್ಯಮ್ಮ ಅಯ್ಯ ಅದೇನೋ ಬಂತು ಫೋಟೋ ಒಬ್ನೇ ನಿಂತ್ಕತ್ತ ಜೊತೆಲಿ ಹಂಗೆ ಅದೆಲ್ಲ ಹಂಗೆ ಮಾತಾಡ್ದೆ ಹಂಗೆ ಹೊಂಟೈತಲ್ಲ. ಅಯ್ಯ ಬಂದಿತ್ತು ಒಬ್ನೇ ಬಂದಿತ್ತು ಜೊತೆ.
ಇನ್ನೂ ಪ್ರಿಟಿ ಪ್ರಿಟಿಯಾಗೆ ಕಾಣಿಸ್ತಾ ಇದ್ದೀನಿ, ಇನ್ನೂ ಮೇಕಪ್ ತೆಗ್ದಿಲ್ಲ.
ಲೆನ್ಸು ತೆಗ್ದು ಬಿಸಾಕ್ತೀಯ ಅದನ್ನ?
ಇಲ್ಲ ಇಲ್ಲ, ಹ್ಞೂ, ಅದು ಯೂಸ್ ಅಂಡ್ ಥ್ರೋನೆ.
ಒಂದ್ಸತಿ ತೆಗೆದ್ರೆ ಅಷ್ಟೇ ಮುಗ್ದೋಯ್ತು. ನೀನು ಕಣ್ ತೋರ್ಸು,
ಸೊಲ್ಯೂಷನ್ ಅಲ್ಲಿ ಹಾಕ್ಬೇಕು. ಲೈಟಲ್ಲಿ ನೋಡ್ಬೇಕಾ ಕಣ್ಣ, ಈ ಥರ ಕಾಣುತ್ತೆ.
ಚೆನ್ನಾಗಿ ಕಾಣಿಸ್ತೈತೆ.
Thank you. ನಿಮ್ಮ ಓಲೆ ತಗೊಳ್ಳಿ ಬನ್ನಿ.
ಇರ್ಲಿ ಬಿಡು, ಇವಾಗ ನೀನು ಬಿಚ್ಕೊಂಡು ಕುತ್ಕೋಬೇಡ ಸುಮ್ಮನೆ, ಅಲ್ಲೇ ಇರ್ಲಿ ಅದು.
ಏಕೆ? ಓ, ಕಿವಿನೆಲ್ಲ ಹರಿದೋಗ್ಬಿಡ್ಲಿ ಅಂತ.
ಏ ಬಾಯ್ಲಿ
ಕೊಡಿ, ನಾನು ಹಾಕ್ತೇನೆ ಅವನಿಗೆ. ಸಿಂಬ ಬಾಯ್ಲಿ, ಪ್ಯಾಂಪರ್ಸ್ ಹಾಕು ಬಾ. ಬಾರೋ.
ಪಕ್ಕದಲ್ಲಿ ಮನೆ ಕಟ್ಟೋದಲ್ಲ ಬರನ್ರ.
ಬರ್ತೀವಿ ಅಂಕಲ್, ಬರ್ತೀವಿ ಆಂಟಿ.
ಬಾಯ್ ಬಾಯ್ ಮಗ ಹುಷಾರಂತೆ.
ಹಾ ಹಾ ಸರಿ, ಹಾ <laughs> ಸರಿ ಅಂಕಲ್, ಆಯ್ತು ಬರದ ಆಂಟಿ.
ಅಜ್ಜಿ ಮನೆಗೆ ಹೋಗೋತೀರಿ, ಬರ್ತೀವಿ ರೀ. ಅಜ್ಜಿ ಮನೆಗೂ ಬರ್ತೀವಿ, ಮುತ್ತಜ್ಜಿ ಮನೆಗೆ ಬರ್ತೀವಿ,
ಪ್ಯಾಂಪರ್ಸ್ ಹಾಕ್ತಿದ್ದಾನೆ.
ತಗೋ ತಗೋ, ಇಬ್ರಿಗೂ ಹಾಕಿಲ್ಲ, ಇಬ್ರಿಗೂ ಹಾಕಿಲ್ಲ, ಅವನಿಗೂ ಹಾಕಿಲ್ಲ.
ಎಲ್ಲ ಅಜ್ಜಿಗೂ ಬರ್ಬೇಕು.
ನಡಿಯೋ ನಡಿ ನಡಿ ನಡಿ. ಪ್ಯಾಂಪರ್ಸ್
ಏ ತಗೊಳ್ಳಿ, ಇಲ್ಲಿ ಎರಡಿದೆ.
ಜರ ಜರ ಮಾಡ್ಕೊ.
ನೀನು ಚಡ್ಡಿ ಹಾಕೋಬೇಡ, ಚಪ್ಪಲಿ ಮಾತ್ರ ಕರೆಕ್ಟ್ ಆಗಿ ತಗೋ. ಅಯ್ಯೋ ಬಿಟ್ಟ ಬಿಟ್ಟ ಬಿಟ್ಟ
ನೀನೇ ಬಡ್ಡೆ, ನೀನೇ ಬಿದ್ದೆ.
ಡ್ಯಾಡಿ.
ಬಿಡೆ ಬರುತ್ತೆ.
ಅಲ್ಲ, ಇಲ್ಲಿ ನಾಲ್ಕು ಅಲ್ಲಿ ನಾಲ್ಕು ಆರಾಮಾಗಿ ಕುತ್ಕೊಂಡು ಬರ್ಬೋದು. ಯಾಕೆ ಹಿಂಗೆ ಇಕ್ಕಟ್ಟಾಗಿ ಕುತ್ಕೊಳ್ಳೋದು? ಬರ್ತೀವಿ ಅಜ್ಜಿ.
ಡಮ್ಮು ಡುಮ್ಮು ಅಂದ್ಬಿಟ್ಟು ಸೌಂಡ್ ಬಂದು ಅಲ್ಲ ಮನೆ.
ಜಾಸ್ತಿ ದೃಷ್ಟಿ ಆಗಿತ್ತಾ? ಹೌದಾ? ಏ ಇರ್ರಿ, ನಾನು ಇದು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಮಂಡ್ಯದಿಂದ ಬೆಂಗಳೂರು ಬಂದ್ವಿ, ನಮ್ಮ ಮನೆಗೆ ಬಂದಿದ್ದೀವಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಎಂತಕ್ಕೆ ಅಪ್ಪ ಅಂತಂದರೆ ಅದೇ ಅಂಕಲ್ ಆಂಟಿನ ಡ್ರಾ ಅತ್ತೆ ಮಾವನ ಡ್ರಾಪ್ ಮಾಡಬೇಕಿದ್ದಲ್ಲ, ಸೊ ಅದಕ್ಕೆ ಬಂದ್ವಿ. ಆ್ಯಂಡ್ ಇಲ್ಲಿ ಇರ್ಬೋದಿತ್ತು, ಬಟ್ ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ಪೇಂಟಿಂಗ್ ಕೆಲಸ ನಡೀತಾ ಇದೆ, ಅದಕ್ಕೆ ಇಲ್ಲಿ ಇರ್ತಾ ಇಲ್ಲ, because laddu ಮಗೆ ಡಸ್ಟ್ ಎಲ್ಲ ಆಗೋದು ಅಂತ.
ಆ್ಯಂಡ್ ಎಸ್ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಡೇ ಲೈಕ್ ಹೋಗಿದ್ದೆ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು ಡೇ. ಬಟ್ ಜರ್ನಿನೂ ತುಂಬ ಸ್ವಲ್ಪ ಲಾಂಗ್ ಆಯಿತು, ಬಟ್ that's okay. ಅಷ್ಟೊಂದು ಅಂದರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತಲ್ಲ, ಸೊ ಅದಕ್ಕೆ. ಬಟ್ ಚೆನ್ನಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಟೈಮ್ ಆದಮೇಲೆ ಎಲ್ಲರೂ ಸಿಕ್ಕಿದ್ವಿ ಸಹ. ಸೊ ಎಸ್, ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಎಷ್ಟು ಕ್ಯಾಪ್ಚರ್ ಆಗಿದೆ, ಎಷ್ಟು ಕ್ಯಾಪ್ಚರ್ ಮಾಡಿಲ್ಲ ಅಂತ. ಬಟ್ ಆದಷ್ಟು ಸಣ್ಣ ಪುಟ್ಟ ಗ್ಲಿಮ್ಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಎಸ್, ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವ್ಲಾಗ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವ್ಲಾಗ್ನ ನೋಡಿ, ಓಕೆನಾ? ಆ್ಯಂಡ್ ಒಂದು ನಿಮಿಷ ನಿಮಗೆ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಲಡ್ಡು ಮನೆ, ಲಡ್ಡು ಮನೆ ಇಲ್ಲಿ ನೋಡ್ಬೋದು. ಲಡ್ಡು ಮನೆಗೆ ಅವ್ರ ಅಜ್ಜಿ ದೃಷ್ಟಿ ತೆಗ್ದಿದ್ದಾರೆ. ಓ, ದೃಷ್ಟಿ ಆಗಿತ್ತಮ್ಮ ನಿಮ್?
ಹ್ಮ್
ಓ, ದೃಷ್ಟಿ ಆಗಿತ್ತಾ?
ಹ್ಮ್
ಜಾಸ್ತಿ ದೃಷ್ಟಿ ಆಗಿತ್ತ ಲಡ್ಡು ಮಗೆ?
ಹ್ಮ್ ಹ್ಮ್ ಹ್ಮ್
ಓ ಹೌದಾ, ಸರಿಮಾ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಅಂತ ಹೇಳಿ. Bye bye, keep supporting.
Bye ಹಿಂಗನು.
Bye ಮಗ್ನೆ, ಬಾಯ್ ಹೇಳಿ, ಬಾಯ್.
ಹಿಂಗನು ಹಿಂಗನು ಅನ್ನು ಊರಿಗೆಲ್ಲ ಅಂದೆ ಎಲ್ಲನ್ನು
<laughs> ಸೊ ಎಲ್ಲರೂ ವ್ಲಾಗ್ನ ನೋಡಿ, ಎಲ್ಲರೂ ಅಮ್ಮ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಊರಿಗೆಲ್ಲ ಅಂದೆ. ಹ್ಮ್ ಹ್ಮ್
ಸರಿ, ಹಾಂ.